ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಅಧಿಕಾರ ಬೇಕು ಅನ್ನೋ ಆಸೆಯಿಂದ ಜನಗಳಿಗೆ ಆಸೆ ತೋರಿಸಿದ್ದು ಆಯಿತು, ಜನಗಳು ಓಟ್ ಹಾಕಿದ್ದು ಆಯಿತು, ಅಧಿಕಾರಕ್ಕೆ ಬಂದಿದ್ದು ಆಯಿತು. ಆದರೆ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಏನನ್ನು ಘೋಷಣೆ ಮಾಡಿದ್ರೋ, ಈ ಒಂದು panchaguaranty ಯೋಜನೆಗಳಂತ ಏನು ಘೋಷಣೆ ಮಾಡಿದ್ರೋ ಅದನ್ನು ಕಾರ್ಯರೂಪಕ್ಕೆ ತಂದಿದ್ದು ಆಯಿತು. ಆದರೆ ಕಾರ್ಯರೂಪಕ್ಕೇನೋ ಬಂತು, ಆದರೆ ಅದು ಎಷ್ಟರ ಮಟ್ಟಿಗೆ ವ್ಯವಸ್ಥಿತವಾಗಿ ನಡೀತಾ ಇದೆ ಮತ್ತು ಏನೆಲ್ಲ ಸೌಲಭ್ಯಗಳನ್ನ ಕೊಡ್ತೀನಿ ಅಂತ ಹೇಳಿದರು, ಆ ಸೌಲಭ್ಯಗಳು ಎಷ್ಟರ ಮಟ್ಟಿಗೆ ಜನಗಳಿಗೆ ಸಿಗ್ತಾ ಇದೆ ಅನ್ನೋದು ತುಂಬಾ ಮುಖ್ಯ. ಸ್ನೇಹಿತರೆ, ಈ panchaguaranty ಯೋಜನೆಗಳಲ್ಲಿ ಮುಖ್ಯವಾಗಿರುವಂತಹ ಒಂದು ಯೋಜನೆ ಅಂದರೆ ಈ gruhalakshmi ಯೋಜನೆ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಪ್ರತಿ ತಿಂಗಳು ಕೂಡ 2,000 ರೂಪಾಯಿನ ಕುಟುಂಬದ BPL ration card ಇರುವಂತಹ ಕುಟುಂಬದ ಮುಖ್ಯಸ್ಥಿಗೆ ಯಜಮಾನಿಯ ಖಾತೆಗೆ ಹಾಕ್ತೀವಿ ಅಂತ ಹೇಳಿದರು. ಸ್ವಲ್ಪ ದಿನಗಳ ಕಾಲ ಅದು ಹಾಗೆ ಕೂಡ ಬಂತು. ಆದರೆ ಕೆಲವು ದಿನಗಳ ಕಳೆದ ನಂತರ ಇತ್ತೀಚೆಗೆ ಹೇಳ್ತಾ ಇದ್ದಾರೆ, ನಾವು ಪ್ರತಿ ತಿಂಗಳು gruhalakshmi ಯೋಜನೆಯ ದುಡ್ಡನ್ನು ಹಾಕ್ತೀವಿ ಅಂತ ಹೇಳಿಲ್ಲ, ಸೊ ನೀವು ಟ್ಯಾಕ್ಸನ್ನು ಕಟ್ಟಿದ್ರೆ ನಾವು ದುಡ್ಡನ್ನು ಕೊಡಬಹುದು ಅಂತ ಹೇಳ್ತಾ ಇದ್ದಾರೆ. ಆದರೆ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರಗಳನ್ನ ಮಾಡುವಾಗ ಈ ಥರದ ಯಾವುದೇ ಹೇಳಿಕೆಗಳನ್ನು ಕೊಡಲಿಲ್ಲ, ಪ್ರತಿ ತಿಂಗಳು ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ರು. ಆದರೆ 2 ವರ್ಷ ಮುಗ್ದೇ ಹೋಯ್ತು. 2 ವರ್ಷಕ್ಕೆ 20 ಕಂತಿನ ಹಣವನ್ನು ಹಾಕಿದ್ದಾರೆ. ಅದು ಎಲ್ರಿಗೂ ಬಂದಿದೆ, ಯಾರು ಅಪ್ಲೈ ಮಾಡಿರೋ ಅವ್ರಿಗೆಲ್ಲ ಬಂದಿದೆ. ಆದರೆ ಏಪ್ರಿಲ್ ತಿಂಗಳಿಂದ ಈಚೆಗೆ ಈ ಹಣ ಬರ್ತಾ ಇಲ್ಲ. ಆದರೆ ಇಲ್ಲಿ ಏನು ನೆಪಗಳನ್ನ ಹೇಳ್ತಿದ್ದಾರೆ ಅಂತಂದರೆ, ಮೊದಲು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಹಣವನ್ನು ಹಾಕ್ತಾ ಇದ್ವಿ, ಇತ್ತೀಚೆಗೆ ಅದನ್ನು ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯ ವ್ಯಾಪ್ತಿಗೆ ಕೊಟ್ಟಿದ್ದೀವಿ. ಸೊ ಈ 2025-26ರ ಹೊಸ ಆರ್ಥಿಕ ವರ್ಷ ಪ್ರಾರಂಭವಾದಾಗಿನಿಂದ ಸೊ ಅಲ್ಲಿ ವ್ಯವಸ್ಥಿತವಾಗಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ದಾಖಲೆಗಳನ್ನ ಸಂಗ್ರಹಿಸ್ಕೊಂಡು ನಿಮ್ಮ ಖಾತೆಗೆ ಹಾಕೋದಕ್ಕೆ ನಿಧಾನ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಇತ್ತೀಚೆಗೆ PM Kisan Samman Nidhi ಯೋಜನೆಯ ಹಣ ಬಂದಿರುವಂಥದ್ದು, ಅದು ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಅದನ್ನು 4 ತಿಂಗಳಿಗೊಮ್ಮೆ ಕೊಡ್ತಾ ಇದ್ದಾರೆ. ಆದರೆ ಅದನ್ನು ಸಮಯಕ್ಕೆ ಸರಿಯಾಗಿ ಕೊಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ನಮ್ಮಿಂದ ಕೊಡೋದಕ್ಕೆ ಸಾಧ್ಯ ಅಂತ ಅನ್ಸದ ಮೇಲೇ ಅವರು ಅದನ್ನು ಘೋಷಣೆ ಮಾಡಿದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಆ ಒಂದು ಯೋಜನೆ ತಲುಪ್ತಾ ಇದೆ. ಆದರೆ ಕೇವಲ 2-3 ದಿನಗಳು ನಿಧಾನ ಆಗಿರುತ್ತೆ ಅಷ್ಟೇ. ಆದರೆ ಈ ಒಂದು gruhalakshmi ಯೋಜನೆಯ ಹಣ, ಈ ನಮ್ಮ ಕರ್ನಾಟಕ ಸರ್ಕಾರದ ಯೋಜನೆಯಾಗಿರುವಂತಹ ಈ ಒಂದು gruhalakshmi ಯೋಜನೆಯ ಹಣ ಮಾತ್ರ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಇಲ್ಲ. ಆದರೆ ಮಾರ್ಚ್ ತಿಂಗಳಿನವರೆಗೂ ಮಾತ್ರ ಕೊಟ್ಟಿದ್ದಾರೆ. ಏಪ್ರಿಲ್ ತಿಂಗಳಿನಿಂದ ಯಾವುದೇ ಕಂತಿನ ಹಣ ಕೂಡ ಬಿಡುಗಡೆಯಾಗಿಲ್ಲ. ಈ ಆಗಸ್ಟ್ ತಿಂಗಳವರೆಗೂ ಲೆಕ್ಕ ಹಾಕಿದ್ರೆ 5 ತಿಂಗಳಿಂದ ಯಾವುದೇ ರೀತಿಯ ಹಣ ಕೂಡ ಬಂದಿಲ್ಲ. ಈ ಸರ್ಕಾರದ ಯೋಜನೆಗಳು ಬರೋದಕ್ಕೆ 5 ತಿಂಗಳು ಬೇಕಾ? ಒಂದು ತಿಂಗಳು ವ್ಯತ್ಯಾಸ ಆದರೂ ನಡೆಯುತ್ತೆ, ಆದರೆ 5 ತಿಂಗಳಿಂದ ಕೂಡ ಯಾವುದೇ ಹಣ ಬಂದಿಲ್ಲ.
ಮೊದಲು ಹೇಳಿದ್ದೇ ಬೇರೆ, ಇವಾಗ ಹೇಳ್ತಾ ಇರುವಂಥದ್ದೇ ಬೇರೆ. ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಹೇಳುವಂಥದ್ದನ್ನು ಬಂದ ಮೇಲೆ ಏನಕ್ಕೆ ಅದೇ ರೀತಿ ಉಳಿಸ್ಕೊಳ್ಳೋದಿಲ್ಲ? ಈ gruhalakshmi ಯೋಜನೆಯನ್ನು ನಂಬ್ಕೊಂಡಿರ್ತಾರೆ ಕೆಲವರು. ಈ ಬಡವರಿಗೆ ಆಸೆ ತೋರಿಸಿ ಏನು ಓಟನ್ನು ತಗೊಂಡಿರ್ತಾರೆ, ಆ ಕಡು ಬಡವರು ಏನಿರ್ತಾರೆ ಅವರೆಲ್ಲ ಆ ಒಂದು ಹಣದ ಮೇಲೆ ಏನೋ ಒಂದು ಭರವಸೆನ ಇಟ್ಕೊಂಡು ಆ ಒಂದು ಖರ್ಚು ವೆಚ್ಚಗಳಿಗೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ವ್ಯವಸ್ಥೆನ ಮಾಡ್ಕೊಂಡಿರ್ತಾರೆ. ಆದರೆ ಈ ಒಂದು ಸರ್ಕಾರ ಅದನ್ನು ವ್ಯವಸ್ಥಿತವಾಗಿ ಜನಗಳಿಗೆ ತಲುಪಿಸ್ಲಿಲ್ಲ ಅಂತಂದರೆ ಖಂಡಿತ ಸಮಸ್ಯೆ ಆಗುತ್ತೆ. ಈ ಹಣನ ಕೊಡಲಿಲ್ಲ ಅಂದರೆ ಯಾರು ಕೂಡ ಕೇಳ್ತಾ ಇರಲಿಲ್ಲ. ಆದರೆ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ ಮೇಲೆ ಅದ್ರ ಮೇಲೆ ಕಮಿಟ್ಮೆಂಟನ್ನು ಮಾಡ್ಕೊಂಡಿರ್ತಾರೆ. ಆದರೆ ಅದನ್ನು ಸಮಯಕ್ಕೆ ಸರಿಯಾಗಿ ಕೊಡಲಿಲ್ಲ ಅಂದಾಗ ಸಮಸ್ಯೆಗಳು ಶುರುವಾಗುತ್ತೆ. ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ನಡೆಯುತ್ತೆ. ಆದರೆ ಅವರು ಅದು ಹೇಳ್ತಾ ಇಲ್ಲ, ನಮಗೆ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ನಾವು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ 5 ತಿಂಗಳಿನಿಂದ ಕೂಡ ಏನಕ್ಕೆ ಈ ಒಂದು ಹಣನ ಕೊಡೋದಕ್ಕೆ ಸಾಧ್ಯವಾಗಿಲ್ಲ? ಇದಕ್ಕೆ ಮಾತ್ರ ಯಾರೂ ಸರಿಯಾದ ಉತ್ತರವನ್ನು ಕೊಡ್ತಾ ಇಲ್ಲ. ಮೊದಲು ಭರವಸೆಗಳನ್ನ ಯಾವ ರೀತಿ ಕೊಟ್ಟರೋ ಆದರೆ ಇವಾಗ ಅದನ್ನು ಈಡೇರಿಸೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಏನೋ ಒಂದು ಹಸಿ ಸುಳ್ಳನ್ನು ಹೇಳಿ ಜಾರ್ಕೋತಾ ಇದ್ದಾರೆ. ಸ್ನೇಹಿತರೆ, ನಾವೆಲ್ಲ ಏನು ಯೋಚನೆ ಮಾಡಬೇಕಾಗಿದೆ ಅಂತಂದರೆ, ಈ ಒಂದು ಬಿಟ್ಟಿ ಭಾಗ್ಯಗಳನ್ನ ನಾವು ತಗೋಬೇಕು ಅಂತಂದರೆ ಅದರ ಹೊರೆ ನಮ್ಮ ಮೇಲೇ ಬೀಳುತ್ತೆ. ನಮ್ಮ ಪ್ರತಿನಿತ್ಯ ಬಳಕೆ ಮಾಡುವಂತಹ ದಿನಸಿ ಪದಾರ್ಥಗಳ ಮೇಲೆ ಅದರ ಒಂದು ಹೆಚ್ಚುವರಿ ಹಣನ ಹಾಕಿರ್ತಾರೆ. ಅಲ್ಲಿ ನಾವು ಟ್ಯಾಕ್ಸನ್ನು ಹೆಚ್ಚುವರಿಯಾಗಿ ಕಟ್ತಾ ಇರ್ತೀವಿ. ಸ್ನೇಹಿತರೆ, ಈಗ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂದರೆ, ಭರವಸೆ ಮಾತ್ರ ನಾವು ಕೊಡ್ತೀವಿ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಈಡೇರಿಸ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಅದು ನಮ್ಮ ಕೈಲಿ ಏನೂ ಇಲ್ಲ. ಸೊ ನಾವು ನಮಗೆ ಅಧಿಕಾರ ಬೇಕು, ನಮಗೆ ಏನು ಅನಿಸುತ್ತೋ ಅದನ್ನು ನಾವು ಹೇಳ್ತೀವಿ ಅನ್ನೋ ರೀತಿ ಆಗೋಗಿದೆ. ಕೆಲವೊಂದು ಕಡೆ 21ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕರ್ನಾಟಕ ರಾಜ್ಯದ ಯಾವ ಮೂಲೆಯ ಯಾವುದೇ ಒಬ್ಬ ವ್ಯಕ್ತಿಯು ಕೂಡ ನನಗೆ 21ನೇ ಕಂತಿನ ಹಣ ಬಂದಿದೆ ಅಂತ ಇದುವರೆಗೂ ಹೇಳಿಲ್ಲ. ಯಾಕೆಂದರೆ ಯಾರಿಗೂ ಕೂಡ 21ನೇ ಕಂತಿನ ಹಣ ಇದುವರೆಗೂ ಹೋಗಿಲ್ಲ. 20ನೇ ಕಂತಿನ ಹಣ ಮಾತ್ರ ಬಂದಿದೆ. 21ನೇ ಕಂತಿನ ಹಣ ಇದುವರೆಗೂ ಯಾರಿಗೂ ಕೂಡ ಬಂದಿಲ್ಲ. ಈ ನಮ್ಮ ಆರ್ಥಿಕ ವ್ಯವಸ್ಥೆಯ ಲೆಕ್ಕಪತ್ರ ವ್ಯವಹಾರಗಳು ಶುರುವಾಗುವಂಥದ್ದು ಏಪ್ರಿಲ್ ತಿಂಗಳಿನಿಂದ ಈಚೆಗೆ. ಅಲ್ಲಿಂದ ಈಚೆಗೆ ಯಾರಿಗೂ ಕೂಡ ಈ ಒಂದು ಹಣ ಬಂದಿಲ್ಲ. ಸ್ನೇಹಿತರೆ, ನೀವು ಯೋಚನೆ ಮಾಡಿ, 5 ತಿಂಗಳಿನಿಂದ ಈ ಒಂದು ಹಣವನ್ನು ಕೊಡ್ತಾ ಇಲ್ಲ ಅಂತಂದರೆ, ಸೊ ಇನ್ಮುಂದೆ ಇದರ ಆಸೆಯನ್ನು ಪ್ರತಿಯೊಬ್ಬರು ಬಿಟ್ಬಿಡೋದೇ ಒಳ್ಳೆಯದು ಅಂತ ಅನಿಸುತ್ತೆ. ಅಥವಾ ನೀವೇನಾದ್ರು ಇದ್ರ ಬಗ್ಗೆ ಆಸೆನ ಇಟ್ಕೊಂಡಿದ್ದು ನಮಗೆ ಆ ಒಂದು ಹಣ ಬೇಕೇ ಬೇಕು ಅಂತ ಅಂದ್ಕೊಳ್ಳೋದೇ ಆದರೆ, ಸೊ ನೀವೇ ಒಂದು ಸರ್ಕಾರಕ್ಕೆ ಪ್ರತಿಯೊಂದ್ರ ಮೇಲೂ ಕೂಡ ಹೆಚ್ಚುವರಿಯಾಗಿ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಈ ದಿನನಿತ್ಯ ಬಳಕೆ ಮಾಡುವಂತಹ ಎಣ್ಣೆ, ದಿನಸಿ ಪದಾರ್ಥಗಳು, ಅಕ್ಕಿ, ಬೇಳೆ ಪ್ರತಿಯೊಂದ್ರ ಮೇಲೂ ಕೂಡ ಈ ಒಂದು ಹೊರೆ ಬೀಳುತ್ತೆ. ನಿಮಗೆ ಗೊತ್ತಿರೋದಿಲ್ಲ, ಆದರೆ ಅದನ್ನು ನೀವು ಹೆಚ್ಚುವರಿಯಾಗಿ ಕಟ್ತಾ ಇರ್ತೀರ. ಈಗಾಗಲೇ ತುಂಬ ವಸ್ತುಗಳ ಮೇಲಿನ ಬೆಲೆಗಳನ್ನು ಜಾಸ್ತಿ ಕೂಡ ಮಾಡಿದ್ದಾರೆ. ಆದರೆ ಅಲ್ಲೆಲ್ಲ ಅಷ್ಟನ್ನು ತಗೊಂಡ್ರೂ ಕೂಡ ಏನಕ್ಕೆ gruhalakshmi ಯೋಜನೆಯ ಹಣವನ್ನು ಕೊಡ್ತಾ ಇಲ್ಲ? ಪ್ರತಿಯೊಂದರ ಮೇಲೂ ಕೂಡ ಬೆಲೆಗಳು ಜಾಸ್ತಿನೇ ಆಗಿದ್ದಾವೆ. ಅದು ಯಾವ್ಯಾವ್ದ್ರ ಮೇಲೆ ಯಾವ ರೀತಿ ಜಾಸ್ತಿ ಆಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಈ ಗೃಹ ಜ್ಯೋತಿ ವಿಚಾರದಲ್ಲೂ ಕೂಡ ಇದೇ ರೀತಿಯಾಗಿದೆ. 200 ಯೂನಿಟ್ ವಿದ್ಯುತ್ ಉಚಿತವಾಗಿ ಕೊಡ್ತೀನಿ ಅಂತ ಹೇಳಿದರು. ಆದರೆ ಇದುವರೆಗೂ 200 ಯೂನಿಟ್ ಓಡಿಸಿದವ್ರಿಗೆ ಯಾರಿಗೂ ಕೂಡ ಅದನ್ನು ಕೊಡ್ತಾ ಇಲ್ಲ. ಅದರ ಬೆಲೆನೂ ಕೂಡ ತುಂಬಾ ಜಾಸ್ತಿ ಆಗಿದೆ. ಪ್ರತಿ ಯೂನಿಟ್ ಮೇಲೆ ಅದರ ಬೆಲೆ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಅದು ನಮಗೆ ಉಚಿತವಾಗಿ ಸಿಗ್ತಾ ಇದೆ ಅಂತ ಯಾವುದೇ ಕಾರಣಕ್ಕೂ ಅಂದ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಬಿಟ್ಟು ಯೋಚನೆ ಮಾಡೋದಾದರೆ ಇನ್ನು ಸಾರಿಗೆ, ಸ್ತ್ರೀ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಇತ್ತು. ಆದರೆ ಆ ಉಚಿತ ಪ್ರಯಾಣದ ಒಂದು ವ್ಯವಸ್ಥೆಯಿಂದಾಗಿ ಇವತ್ತು ನಮ್ಮ ಕರ್ನಾಟಕ ಸಾರಿಗೆ ಯಾವ ರೀತಿ ಬೀದಿಗೆ ಬಂದಿದೆ ಅನ್ನೋದನ್ನು ನಾವು ನೋಡ್ಬೋದು. ಯಾಕೆಂದರೆ ಈಗ ಅದರ ಸ್ಟ್ರೈಕ್ ಕೂಡ ನಡೀತಾ ಇದೆ. ಅದಕ್ಕೆ ಸಂಬಳಗಳನ್ನು ಅವರಿಗೆ ಸರಿಯಾದ ರೀತಿಯಲ್ಲಿ ಸಂಬಳ ಕೊಟ್ಟಿಲ್ಲ. ಸಾರಿಗೆ ವ್ಯವಸ್ಥೆ ಪೂರ್ತಿ ಖಾಲಿಯಾಗಿದೆ. ಸೊ ಸ್ವಲ್ಪ ದಿವಸದಲ್ಲಿ ಇದೇ ರೀತಿ ಮುಂದುವರೆದರೆ ಸ್ವಲ್ಪ ದಿನದಲ್ಲಿ ಸಾರಿಗೆ ವ್ಯವಸ್ಥೆ ಸಂಪೂರ್ಣವಾಗಿ ಮುಚ್ಚುವ ಹಂತಕ್ಕೆ ಬರೋದಂತೂ ಖಂಡಿತ ಸತ್ಯ. ಸ್ನೇಹಿತರೆ, ನಾವು ಮಾಡಿದ ತಪ್ಪಿಗೆ ನಾವೇ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಎಚ್ಚೆತ್ಕೋಬೇಕಾಗಿದೆ. ಯಾವ ರೀತಿ ಎಚ್ಚೆತ್ಕೋತೀರ ಅನ್ನೋದು ಅದು ನಿಮಗೆ ಬಿಟ್ಟ ವಿಚಾರ. ಅದನ್ನೆಲ್ಲ ನೀವೇ ಸ್ವತಂತ್ರವಾಗಿ ಆಲೋಚನೆಯನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ. ಈ gruhalakshmi ಹಣ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಯಾವಾಗ ಬಿಡುಗಡೆ ಮಾಡ್ತಾರೆ ಗೊತ್ತಿಲ್ಲ, ಯಾವಾಗ ಕೊಡ್ತಾರೋ ಇಲ್ವೋ ಒಂದು ಗೊತ್ತಿಲ್ಲ. ಖಂಡಿತ ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬಂದರೆ ಮತ್ತೆ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ತೀನಿ. ಅಲ್ಲಿಯವರೆಗೂ ಕೂಡ ಈ ವಿಡಿಯೋನ ನೋಡ್ತಾ ಇರಿ. ಇಂಥದ್ದೇ ಮತ್ತಷ್ಟು ನಿಮಗೆ ಅಪ್ಡೇಟ್ಸ್ಗಳು ಬೇಕು, ಮಾಹಿತಿಗಳು ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.